Colors Kannada ವಾಹಿನಿಯಲ್ಲಿ Bhargavi LLB ಅನ್ನೋ ಧಾರಾವಾಹಿಯು ಇದೇ ಮಾರ್ಚ್ ಮೂರರಿಂದ ಆರಂಭವಾಗುತ್ತಿದ್ದು, ಈ ಧಾರಾವಾಹಿಯ ನಾಯಕ ನಾಯಕಿ ಯಾರು ಹಾಗೆ ಈ ಧಾರಾವಾಹಿಯು ಯಾವ ಧಾರಾವಾಹಿಯ ರೀಮೇಕ್ ಎನ್ನುವುದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ನೀವಿನ ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೆಳಗೆ ಕಾಣಿಸ್ತಿರೋ ಬೆಲ್ ಐಕಾನ್ನಲ್ಲಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಇದರಿಂದ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ತಪ್ಪದೆ ಸಿಗುತ್ತೆ. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. Bhargavi LLB ಈ ಧಾರಾವಾಹಿಯಲ್ಲಿ ನಾಯಕಿಯ ಪಾತ್ರದಲ್ಲಿ ರಾಧಾ ಭಾಗವತಿ ಅವರು ನಟಿಸುತ್ತಿದ್ದು, ಈ ಧಾರಾವಾಹಿಯಲ್ಲಿ ಅವರ ಪಾತ್ರದ ಹೆಸರು ಭಾರ್ಗವಿ. ಇನ್ನು ಇದಕ್ಕೂ ಮೊದಲು ರಾಧಾ ಅವರು ಅಮೃತಧಾರೆ, ರಾಮಾಚಾರಿ ಹಾಗೂ ಮಾದೇಶ್ವರ ಎನ್ನುವ ಧಾರಾವಾಹಿಯಲ್ಲಿ ಸಹ ನಟಿಸಿರುತ್ತಾರೆ. ಇನ್ನು ಇವರು ಅಪಾಯವಿದೆ ಎಚ್ಚರಿಕೆ ಎನ್ನುವ ಸಿನಿಮಾದಲ್ಲಿ ಸಹ ನಟಿಸಿದ್ದು, ಈಗ Bhargavi LLB ಎನ್ನುವ ಧಾರಾವಾಹಿಯಲ್ಲಿ ಲಾಯರ್ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಹಾಗೆ ಈ ಧಾರಾವಾಹಿಯಲ್ಲಿ ಮನೋಜ್ ಕುಮಾರ್ ಅವರು ನಾಯಕನ ಪಾತ್ರದಲ್ಲಿ ಕಾಣಿಸಿಕೊಳ್ಳುತ್ತಿದ್ದು, ಇದಕ್ಕೂ ಮೊದಲು ಇವರು ತೆಲುಗಿನ ಮೌನ ಹೋರಾಟಂ ಹಾಗೂ ಕಾರ್ತಿಕ ದೀಪಂ ಎನ್ನುವ ಸೀರಿಯಲ್ನಲ್ಲಿ ಸಹ ನಟಿಸಿದ್ದು, ಇವರು ಒಬ್ಬ ಮಾಡೆಲ್ ಸಹ ಆಗಿರುತ್ತಾರೆ. ಇನ್ನು ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗಲಿರುವ Bhargavi LLB ಎನ್ನುವ ಧಾರಾವಾಹಿಯು ಒಂದು ರೀಮೇಕ್ ಧಾರಾವಾಹಿಯಾಗಿದ್ದು, ಇದು ಯಾವ ಧಾರಾವಾಹಿಯ ರೀಮೇಕ್ ಎಂದು ನೋಡೋದಾದ್ರೆ ಇದು ಮರಾಠಿಯ ಗೀತಾ ಎಲ್ ಎಲ್ ಬಿ ಎನ್ನುವ ಧಾರಾವಾಹಿಯ ರೀಮೇಕ್ ಆಗಿರುತ್ತದೆ. ಹೌದು, ನಂತರ ಈ ಧಾರಾವಾಹಿಯನ್ನ ಗೀತಾ ಎಲ್ ಎಲ್ ಬಿ ಎನ್ನುವ ಹೆಸರಿನಲ್ಲಿ ತೆಲುಗಿನಲ್ಲಿ ರೀಮೇಕ್ ಮಾಡಲಾಗಿತ್ತು. ಈಗ ಇದೇ ಧಾರಾವಾಹಿಯನ್ನ ಕನ್ನಡದಲ್ಲಿ Bhargavi LLB ಎನ್ನುವ ಹೆಸರಿನಲ್ಲಿ ರೀಮೇಕ್ ಮಾಡಲಾಗಿದೆ. ಆದ್ದರಿಂದ ಇದೇ ಮಾರ್ಚ್ ಮೂರರಿಂದ ರಾತ್ರಿ ಎಂಟು ಮೂವತ್ತಕ್ಕೆ Bhargavi LLB ಎನ್ನುವ ಧಾರಾವಾಹಿಯು ಪ್ರಸಾರವಾಗಲಿದ್ದು, ಈ ಧಾರಾವಾಹಿಯ ಬಗ್ಗೆ ನಿಮ್ಮ ಅನಿಸಿಕೆ ಏನೆನ್ನುವುದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.